Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನ ಪ್ರವಾದನೆಯ ಗ್ರಂಥ 41ನೆಯ ಅಧ್ಯಾಯ 10ನೆಯ ವಚನದಲ್ಲಿ, ನಾನು ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನು ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಕೊಡುತ್ತೇನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಭಯಪಡಬೇಡಿರಿ. ಆತನು ನಿಮ್ಮ ನಂಬಿಕೆಗೆ ತಕ್ಕ ಹಾಗೆ ನಿಮ್ಮೊಂದಿಗೆ ಇದ್ದಾನೆ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಅದಾದ್ದರಿಂದ ನೀವು ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಯೆಹೋವನನ್ನೇ ನಿರೀಕ್ಷಿಸುವುದಾದರೆ, ಆತನ ಹೆಸರಿನ ಮೇಲೆ ನಂಬಿಕೆ ಇಡುವುದಾದರೆ, ಆತನು ನಿಮ್ಮೊಂದಿಗೆ ಇದ್ದಾನೆ. ಹೌದು, ನಿಮಗೆ ಸಹಾಯ ಮಾಡುತ್ತಾನೆ. ದಿಗ್ಭ್ರಮೆಗೊಳ್ಳದಿರು. ಹೇಗೆಂದರೆ ಕ್ಷಣ ಮಾತ್ರವಿರುವ ನಿಮ್ಮ ಅಘೋರವಾದ ಸಂಕಟವು ಅತ್ಯಧಿಕವಾದ ಪ್ರತಿಫಲವನ್ನು ಉಂಟು ಮಾಡಿ ನಿಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ. ಆಮೇನ್. ಅದಾದ್ದರಿಂದ ಪ್ರಿಯ ಸಹೋದರರೇ, ಆತನೇ ಕೂಗಿ ಹೇಳುತ್ತಿದ್ದಾನೆ, ಇಸ್ರಾಯೇಲೇ, ಭಯಪಡಬೇಡಿರಿ, ನಾನು ಆದುಕೊಂಡ ಜನಾಂಗವೇ, ನೀವಂತೂ ಹೆದರಬೇಡಿರಿ. ನಾನು ನಿಮ್ಮ ದೇವರು, ನಾನು ನಿಮ್ಮನ್ನು ಬಲಪಡಿಸುತ್ತೇನೆ, ಹೌದು, ನಿಮಗೆ ಸಹಾಯ ಮಾಡುತ್ತೇನೆ. ಆಮೇನ್. ಹೌದು ಪ್ರಿಯ ಸಹೋದರನೇ, ಈ ದಿನ ನೀನು ನನ್ನಿಂದ ಏನು ಆಗುವುದಿಲ್ಲ ಎಂದು ಸೋತು ಹೋಗಿದ್ದರೆ ಭಯಪಡಬೇಡ. ಏಕೆಂದರೆ ಆತನು ನಿನ್ನನ್ನು ಬಲಪಡಿಸುತ್ತೇನೆ ಎಂದು ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರಿಯೇ, ನೀನಂತೂ ಹೆದರಬೇಡ. ನಿನ್ನ ಕುಟುಂಬಕ್ಕಾಗಿ ನೀನು ಮಾಡುತ್ತಿರುವ ಪ್ರಾರ್ಥನೆಯು ನಿನ್ನ ದೇವರಾದ ಯೆಹೋವನಿಗೆ ಮುಟ್ಟಿದೆ. ಅದಾದ್ದರಿಂದ ಆತನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿದ್ದಾನೆ. ಆಮೇನ್.
ನಿಮ್ಮ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ನ ವೇದನೆಗೆ ನೆಮ್ಮದಿ ನೀಡುವುದು. ನನ್ನ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ, ನನ್ನ ಜೊತೆಯಲ್ಲಿ ಮಾತಾಡು ಪ್ರಭುವೇ.